ಕೃಷಿ ಹೊಂಡಕ್ಕೆ ಬಿದ್ದು ಅಕ್ಕ ತಂಗಿಯರಿಬ್ಬರು ಸಾವು. ಚೇಳೂರು ತಾಲೂಕು ಕುರ್ರಪಲ್ಲಿಯ ಒಂದೇ ಕುಟುಂಬದ ಅಕ್ಕ ತಂಗಿಯರು ಇಬ್ಬರು ಕೃಷಿ ಹೊಂಡದಲ್ಲಿ ಬಿದ್ದು ಮೃತಪಟ್ಟಿರುವ ದಾರುಣ ಘಟನೆ ತಾಲೂಕಿನ ಸೋಮನಾಥ ಕುರ್ರಪಲ್ಲಿ ಗ್ರಾಮದಲ್ಲಿ ಸೋಮವಾರ ನಡೆದಿದೆ. ಮೃತ ವಿದ್ಯಾರ್ಥಿ ಹದಿನಾಲ್ಕು ವರ್ಷದ ಸಾಹಿತಿ, ತಂದೆ ರಾಮಲಿಂಗಾರೆಡ್ಡಿ ಆದರ್ಶ ಶಾಲೆ ಗಡಿದಂ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದರು. ಹದಿನೇಳು ವರ್ಷದ ರಾಧಮ್ಮ, ತಂದೆ ಆದಿನಾರಾಯಣ ರೆಡ್ಡಿ ನ್ಯಾಷನಲ್ ಪಿಯು ಕಾಲೇಜು Bagepalli ಯಲ್ಲಿ ವ್ಯಾಸಂಗ ಮಾಡುತ್ತಿದ್ದರು. ಆದಿನಾರಾಯಣ ರೆಡ್ಡಿ ಎಂಬುವರ ಕೃಷಿ ಹೊಂಡದಲ್ಲಿ ಅಕ್ಕ ತಂಗಿಯರು ಇಬ್ಬರು ಈಜಲು ಹೋಗಿ ಮೃತಪಟ್ಟಿದ್ದು ಕುಟುಂಬದವರ ಆಕ್ರಂದನ ಮುಗಿಲು ಮುಟ್ಟಿದೆ. ಸ್ಥಳೀಯರು ಮೃತದೇಹವನ್ನ ಹೊರತೆಗೆದಿದ್ದಾರೆ. ಸ್ಥಳಕ್ಕೆ chelur ಹಾಗೂ ಪಾತಪಾಳ್ಯ ಪೊಲೀಸರು ಭೇಟಿ ನೀಡಿದ್ದು, ಪಾತಪಾಳ್ಯ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆ Bagepalli ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಿದ್ದಾರೆ. ವರದಿ ರಾಮಾಂಜನೇಯ ಎಸ್, Nandi ಟಿವಿ.